ರಾಜ್ಯ ಸರ್ಕಾರ ಕ್ರೀಡೆಗೆ ಹೆಚ್ಚಿನ ಒತ್ತು ನೀಡಿದೆ: ಎ.ಆರ್.ಕೃಷ್ಣಮೂರ್ತಿ. ರಾಜ್ಯ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಲೀಗ್ ಚಾಂಪಿಯನ್ಶಿಪ್ ಪಂದ್ಯಾವಳಿಗೆ ಚಾಲನೆ. ಚಾಮರಾಜನಗರ. ದೇಶದಲ್ಲಿ 2036 ಇಸವಿಗೆ ಒಲಿಂಪಿಕ್ ಕ್ರೀಡಾಕೂಟವನ್ನು ನಡೆಸಲು ಅವಕಾಶ ಮಾಡಿಕೊಡುವಂತೆ ಕೇಂದ್ರ ಸರ್ಕಾರ ಒಲಿಂಪಿಕ್ ಸಂಸ್ಥೆಗೆ ಮನವಿ ಮಾಡಿಕೊಂಡಿದೆ. ರಾಜ್ಯ ಸರ್ಕಾರ ಕ್ರೀಡೆಗೆ ಹೆಚ್ಚಿನ ಒತ್ತು ನೀಡಿದೆ ಎಂದು ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಹೇಳಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಚಾಮರಾಜನಗರ ಜಿಲ್ಲಾ Ball Badminton Association, Ball Badminton Association of Karnataka ಇವರ ಸಹಯೋಗದಲ್ಲಿ 2 ದಿನಗಳ ಕಾಲ ಆಯೋಜಿಸಿರುವ ಕರ್ನಾಟಕ ರಾಜ್ಯ ಮಟ್ಟದ ಜೂನಿಯರ್ಸ್ ಬಾಲಕ ಹಾಗೂ ಬಾಲಕಿಯರ ಬಾಲ್ ಬ್ಯಾಡ್ಮಿಂಟನ್ ಲೀಗ್ ಚಾಂಪಿಯನ್ಶಿಪ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಈಜುಕೊಳ ಮಂಜೂರು ಮಾಡಿದ್ದಾರೆ. ಅವರಿಗೆ ಜಿಲ್ಲೆಯ ಜನತೆಗೆ ಪರವಾಗಿ ಈ ಮೂಲಕ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕ್ರೀಡಾ ಸಚಿವರೇ ಆಗಿರುವುದರಿಂದ ನಿಮ್ಮ ಅಸೋಸಿಯೇಷನ್ ವತಿಯಿಂದ ಮನವಿ ಸಲ್ಲಿಸಿದರೆ, ಪ್ರಸ್ತಾವನೆ ಸರ್ಕಾರಕ್ಕೆ ಹೋದರೆ ಖಂಡಿತವಾಗಿ ಕ್ರಿಯಾಯೋಜನೆಗೆ ಅವಕಾಶ ಆಗುತ್ತೆ. 2020, 2030ಕ್ಕೆ ದೇಶದಲ್ಲಿ ಕಾಮನ್ವೆಲ್ತ್ ಕ್ರೀಡಾ ಸ್ಪರ್ಧೆಗೆ ಎಲ್ಲ ಸಿದ್ಧತೆಗಳು ನಡೆಯುತ್ತಿದೆ. ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿ ಕಾಮನ್ವೆಲ್ತ್ ಕ್ರೀಡೆ ನಡೆಯುತ್ತದೆ. 2036ಕ್ಕೆ ದೇಶದಲ್ಲಿ ಒಲಿಂಪಿಕ್ ಕ್ರೀಡಾಕೂಟ ನಡೆಸಲು ಕೇಂದ್ರ ಸರ್ಕಾರ ಒಲಿಂಪಿಕ್ ಸಂಸ್ಥೆಗೆ ಮನವಿ ಮಾಡಿದೆ. ಹಾಗಾಗಿ ಇಲ್ಲಿ ಭಾಗವಹಿಸಿರುವ ರಾಜ್ಯ ಪ್ರತಿನಿಧಿಯಾಗಿ ಆಯ್ಕೆ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುವಾಗಿ ಹೊರಹೊಮ್ಮಬೇಕು ಎಂದು ಶುಭ ಕೋರಿದರು. ಅಸೋಸಿಯೇಷನ್ ಉಪಾಧ್ಯಕ್ಷ ಚಾರಂ ಶ್ರೀನಿವಾಸ್ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ, ಜಿಲ್ಲೆಯು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡಾಪಟುಗಳ ತವರೂರಾಗಿದೆ. ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನು ಒಲಿಂಪಿಕ್ಸ್ ಕ್ರೀಡೆಗೆ ಸೇರಿಸಬೇಕು ಎಂದು ಶಾಸಕರಲ್ಲಿ ಮನವಿ ಮಾಡಿದರು. ಉಪಾಧ್ಯಕ್ಷ ವಿ ಶ್ರೀನಿವಾಸ್ ಪ್ರಸಾದ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಶಾಶ್ವತವಾದ ಕ್ರೀಡಾ ಅಂಕಣ, ಕುಡಿಯುವ ನೀರು ವ್ಯವಸ್ಥೆ, ಶಟಲ್ ಬ್ಯಾಡ್ಮಿಂಟನ್, ಸಿಂಥೆಟಿಕ್ ಮ್ಯಾಟ್ ಅಳವಡಿಸಿಕೊಡಬೇಕು ಎಂದು ಶಾಸಕರಲ್ಲಿ ಮನವಿ ಮಾಡಿದರು. ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಸುರೇಶ್, ಉದ್ಯಮಿ ಶ್ರೀನಿಧಿ ಕುದರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಸೋಸಿಯೇಷನ್ ಖಜಾಂಚಿ ಮಹದೇವು, ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಸುದರ್ಶನ್, ನಿವೃತ್ತ ದೈಹಿಕ ಶಿಕ್ಷಕ ಎಂ ಮಲ್ಲಪ್ಪ, ತಾಲೂಕು ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷ ಚಿಕ್ಕಬಸವಯ್ಯ, ಕೆಇಬಿ ಲೆಕ್ಕಾಧಿಕಾರಿ ಎನ್ ಮಹೇಶ್, ಅಸೋಸಿಯೇಷನ್ ಅಧ್ಯಕ್ಷ ಎಂ ವಿಮಲ್ ರಾಜ್, ಪ್ರಧಾನ ಕಾರ್ಯದರ್ಶಿ ಡಿ ಮಲ್ಲೇಶ್, ಗಿರೀಶ್ ಪೊಲೀಸ್, ಹೇಮಂತ್, ರಾಜೀವ್, ಮಂಜುನಾಥ್ ಅರದನಹಳ್ಳಿ, ಮೈಕಲ್, ಯಶವಂತ್, ಲೋಕೇಶ್, ನವೀನ್, ಮನೋಜ್ ಹಾಗೂ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಭಾಗವಹಿಸಿದ್ದರು. ವರದಿ ಒಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ನೆಟ್ಬಾಲ್ ಅಂಕಣ ಸೇರಿದಂಗೆ ಮತ್ತು ವಿವಿಧ ಅಂಕಣಗಳನ್ನು ಈ ಒಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ಶಾಶ್ವತವಾದಂಥ ಒಂದು ಅಂಕಣಗಳಾಗಬೇಕು ಅಂತೇಳಿ ನಾನು ಜಿಲ್ಲಾ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ವತಿಯಿಂದ ತಮಗೆ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಂದು ವಿಚಾರ ಅಂದರೆ ಮಲ್ಲೇಶ್ ಡಿ ಅಂತೇಳಿ ಇವನು ನಮ್ಮ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿಗಳು.
ಸ್ವಲ್ಪ ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಗೆ ಹೆಚ್ಚಿನ ಸ್ವಲ್ಪ ಅನುದಾನ ಸರ್ಕಾರದ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸಿಗೋ ರೀತಿಯಲ್ಲಿ ತಾವು ದಯಮಾಡಿ ಮಾಡಿಕೊಡ್ಬೇಕು. ಮತ್ತು ನಮ್ದು ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ನಮ್ಮ ಕ್ರೀಡೆ ಇವತ್ತು ಸಹ ಸೇರಿಲ್ಲ, ಆ ಕ್ರೀಡೆ ಸೇರಿಸ್ಕೊಂಡಿಲ್ಲ. ಮತ್ತು ಇದಕ್ಕೆ ಬಹಳ ಮುಖ್ಯ ಏನಪ್ಪಾ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯವರು ಇದನ್ನ ಮನಸ್ಸು ಮಾಡಬೇಕು. ಕೆ ಗೋವಿಂದರಾಜರು ಅಂತಿದ್ದಾರೆ, ತಮಗೆ ಅತ್ಯಂತ ಆತ್ಮೀಯರು. ದಯವಿಟ್ಟು ನೀವು ನಮ್ಮ ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆ ಅಧ್ಯಕ್ಷರಾದಂತಹ ಶ್ರೀ ಕೆ ಗೋವಿಂದರಾಜರ ಜೊತೆ ಮಾತಾಡಿ ಈ ಕ್ರೀಡೆಗೂ ಸಹ ಒಂದು ಮಾನ್ಯತೆಯನ್ನ ತಾವು ಕೊಡಿಸ್ಕೊಡ್ಬೇಕು ಅಂತೇಳಿ ನಾನು ನಮ್ಮ ಚಾಮರಾಜನಗರ ಜಿಲ್ಲಾ ಬಾಲ್ಮಿಂಟನ್ ಸಂಸ್ಥೆಯ ಪರವಾಗಿ ತಮ್ಮಲ್ಲಿ ವಿನಯಪೂರ್ವಕವಾದಂತಹ ಮನವಿಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನು ಬಹಳಷ್ಟು ವಿಚಾರ.
ಅವರೇ, ಜೊತೆಗೆ ನನ್ನ ಮಾರ್ಗದರ್ಶಕರು ಹಾಗೂ ಎಲ್ಲ ಹೋರಾಟಗಳಿಗೂ ನಮ್ಮನ್ನ ಸಹಭಾಗಿತ್ವ ಸೇರಿಸಿಕೊಳ್ಳುವ ನಮ್ಮ ಶ್ರೀನಿವಾಸ್ ಗೌಡ್ರೆ ಹಾಗೂ ಇಲ್ಲಿ ಯುವಜನ ಕ್ರೀಡಾ ಇಲಾಖೆಯ ಸಹ ನಿರ್ದೇಶಕರಾದಂತಹ ಸುರೇಶ್ ಸಾಹೇಬ್ರೆ, ಜೊತೆಗೆ ನನ್ನ KBಯ ಆತ್ಮೀಯ ಹಿರಿಯ ಅಣ್ಣನಾದಂತಹ ಮಹೇಶ್ ಸರ್ ಅವರೇ ಹಾಗೂ ಮಲ್ಲಪ್ಪ ಸಾಹೇಬ್ರೆ, ಇನ್ನೂ ಅನೇಕ ನಮ್ಮ ಏಕಲವ್ಯ ಪ್ರಶಸ್ತಿ ವಿಜೇತರಾದ ಸುದರ್ಶನ್ ಅಣ್ಣವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಈ ದಿನ ಕರ್ನಾಟಕ ಚಾಮರಾಜನಗರದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ವತಿಯಿಂದ ರಾಜ್ಯ ಮಟ್ಟದ ಒಂದು ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿ ನಡೆಯುತ್ತಿದ್ದು, ಈ ಕ್ರೀಡೆಯು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯು ಭಾರತದಲ್ಲಿ ಉದಯಿಸಿದ ಕ್ರೀಡೆಯಾಗಿದ್ದು 1800.
2030 ಕಾಮನ್ವೆಲ್ತ್ ಗೇಮ್ಸ್ ಅಂತ ಹೇಳಿದೆ. 2036, 2036ನೇ ಇಸ್ವಿಗೆ ಒಲಿಂಪಿಕ್ಸನ್ನು ನಮ್ಮ ದೇಶಕ್ಕೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಪ್ರಸ್ತಾವನೆಯನ್ನು ಒಲಿಂಪಿಕ್ ಸಂಸ್ಥೆಗೆ ಇವತ್ತು ಮನವಿಯನ್ನು ಮಾಡಿಕೊಂಡ್ವಿ. ಏಷ್ಯಾಡ್ ಆಗಿದೆ ನಮ್ಮಲ್ಲಿ, ಬೆಂಗಳೂರಲ್ಲೇ ಆಗ್ತದೆ ಏಷ್ಯಾಡ್. ಕಾಮನ್ವೆಲ್ತ್ ಕೇಳ್ತಾ ಇದೆ, ಅದು ಆಗುತ್ತೆ 2030ಕ್ಕೆ. 2036ಕ್ಕೆ ಒಲಿಂಪಿಕ್ಸನ್ನು ನಡೆಸಲಿಕ್ಕೆ ನಮ್ಮ ದೇಶಕ್ಕೆ, ಭಾರತ ದೇಶಕ್ಕೆ ತಾವು ಅವಕಾಶ ಕೊಡಿ ಅಂತೇಳಿ ಸರ್ಕಾರ ಮನವಿಯನ್ನು ಸಲ್ಲಿಸಿದೆ. ಅದು ನಮ್ಮ ದೇಶಕ್ಕೆ ಒದಗಿ ಬರುವಂಥದಕ್ಕೆ ಅವಕಾಶ ಆಗಲಿ ಅಂತಕ್ಕಂಥ ಒಂದು ವಿಶ್ವಾಸದ ಮಾತಿನೊಂದಿಗೆ ಇವತ್ತು ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ 36ಕ್ಕೂ ಹೆಚ್ಚು ತಂಡಗಳು ತಾವು ಇಲ್ಲಿ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಬಂದು ಭಾಗವಹಿಸ್ತಾ ಇದ್ದೀರಾ. ಈ ಕಾರ್ಯಕ್ರಮ 9 ಗಂಟೆಗೆ ಪ್ರಾರಂಭ ಆಗಬೇಕಾಯಿತು, 10:15 ಶಾಲೆ ಇವತ್ತು ಪ್ರಾರಂಭ ಆಗಿದೆ. ಬಿಲ್ಲು ವಿದ್ಯೆ ಶಾಲೆ ಮತ್ತು ಏನಂತಾರೆ ಅದಕ್ಕೆ, ಇಲ್ಲ ಇಂಗ್ಲೀಷ್ ಏನಂತಾರೆ, ಫೆನ್ಸಿಂಗ್, ಕತ್ತಿ ವರ್ಷೆ ಅಂತಾರಲ್ಲ, ಫೆನ್ಸಿಂಗ್ ಇಷ್ಟು ಉದ್ದ ಇರುತ್ತೆ ನೋಡಿ, ಯಾವ ಥರ ಆಡ್ತಾ ಇರುತ್ತೆ ಅದು ಕತ್ತಿ. ಫೆನ್ಸಿಂಗ್ ಶಾಲೆ ಕೂಡ ಆಗಿದೆ. Most of the students who join that school, they have come up in at state level and national level. They won the prize also. ಅಂದರೆ ಗ್ರಾಮೀಣ ಕ್ರೀಡೆ ಅದು.
ಅದು ಫಾರ್ ಟ್ರೈಬಲ್ಗೆ ಅಲ್ಲಿ ಅವಕಾಶ ಆಗಿರ್ತಕ್ಕಂಥದ್ದು. ಆದರೂ ಕೂಡ ಇವತ್ತು ಎಲ್ಲ ಕ್ರೀಡಾಪಟುಗಳಿಗೆ ಇವತ್ತು ಅಲ್ಲಿ ಅವಕಾಶ ಆಗಿ ಆ ಒಂದು ವಿದ್ಯೆಯನ್ನು ಕಲಿಸುವ ಮುಖಾಂತರ ಇವತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇವತ್ತು ಪ್ರತಿನಿಧಿಸುವಂಥ ಅವಕಾಶ ಮತ್ತು ಪ್ರಶಸ್ತಿಯನ್ನು ಗಳಿಸುವಂಥ ಅವಕಾಶವನ್ನು ಆ ಶಾಲೆಯಲ್ಲಿ ಕಲಿತಂಥ ಮಕ್ಕಳು ಇವತ್ತು ಪಡೆದಿದ್ದಾರೆ. ನಮ್ಮ ಜಿಲ್ಲೆಗೆ ಹೆಮ್ಮೆ ಹೆಸರನ್ನು ತಂದಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳು, ಬಹಳಷ್ಟು ಅಂಶಗಳು ಇಲ್ಲಿ ಪ್ರಸ್ತಾಪ ಬೇಕಾದ್ರೆ ಆ ಒಂದು ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು ನಾನು ತಾಲೂಕು ಕೇಂದ್ರ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಅಲ್ಲೊಂದು 5 ಎಕರೆ ಕ್ರೀಡಾಂಗಣಕ್ಕೆ ಜಾಗವನ್ನು ಕಾಯ್ದಿರಿಸಿದ್ದೆ. ಆ ಸಂದರ್ಭದಲ್ಲಿ I lost by just one vote in the assembly election. ಒಂದು ಓಟು, ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥದ್ದು ನಾನು ಈ ರಾಜ್ಯಕ್ಕೆ 19 ವರ್ಷ ಉದಾಹರಣೆ ಆಗ್ಬಿಟ್ಟಿದ್ದೆ. ರಾಜ್ಯಕ್ಕೆ, ರಾಷ್ಟ್ರಕ್ಕೆ. CNN and BBC covered my news, the man who lost just by one vote in the provisional elections ಅಂತಕ್ಕಂಥದ್ದು. ಆದರೆ after gap of 19 years I come back to the assembly ನಾವು during 2023 assembly ball badminton association ಆಶ್ರಯದಲ್ಲಿ ಕರ್ನಾಟಕ ರಾಜ್ಯದ ಜೂನಿಯರ್ ಬಾಲಕ ಹಾಗೂ ಬಾಲಕಿಯರ ಬಾಲ್ ಬ್ಯಾಡ್ಮಿಂಟನ್ ಲೀಗ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೂಡಿ ಭಾಗವಹಿಸಿರುವಂಥ ನಮ್ಮ ಮಾಧ್ಯಮ ಸ್ನೇಹಿತರೆ, ನನಗಾದರೂ ಕೂಡ ಚಾಮರಾಜನಗರ ತಾಲೂಕಿನ ಅಥವಾ ಜಿಲ್ಲೆಯ ಪ್ರತಿನಿಧಿಯಾಗಿ ನಮ್ಮ ಜಿಲ್ಲಾ ಕೇಂದ್ರ ನಡೆಯುವಂಥ ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತಿದೆ.
ಸ್ಪಷ್ಟತೆ ಕಾಣ್ತಿಲ್ಲ.
ನಿಮ್ಮಂತೆ ನಾನು ಕೂಡ ನನ್ನ ಶಾಲಾ ಕಾಲೇಜು ದಿನಗಳಲ್ಲಿ ಇಂಥ ಕ್ರೀಡೆಯಲ್ಲಿ ಕ್ರೀಡಾಪಟುವಾಗಿ ಮೈಸೂರು ಜಿಲ್ಲೆಯನ್ನು ಪ್ರತಿನಿಧಿಸ್ತಿದ್ದೆ. ನಾನು ಕೂಡ ಖೋಖೋ ಜೂನಿಯರ್ ಸ್ಟೇಟ್ ಲೆವೆಲ್ನ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಬಾಸ್ಕೆಟ್ಬಾಲಲ್ಲಿ ಕೂಡ ಜೂನಿಯರ್ ಸ್ಟೇಟ್ ಲೆವೆಲಲ್ಲಿ ಭಾಗವಹಿಸಿದ್ದೇನೆ. ಇಂಡಿವಿಜುವಲ್ ಸ್ಪೋರ್ಟ್ಸಲ್ಲಿ ಶಾಟ್ ಪುಟ್ ಮತ್ತು ಡಿಸ್ಕಸ್ ಥ್ರೋಲ್ಲಿ ಭಾಗಿಯಾಗಿದ್ದೇನೆ. ನಾನು ಚಾಮರಾಜನಗರ ಜಿಲ್ಲೆಗೆ 87, 88ರಲ್ಲಿ ಬಂದಾಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂಡೋರ್ ಸ್ಟೇಡಿಯಂ ಅಂತಿದೆ, ಒಂದು ಚಿಕ್ಕ ಚೊಕ್ಕ ಸ್ಟೇಡಿಯಂ, ಅಲ್ಲಿ ಶಟಲ್ ಬ್ಯಾಡ್ಮಿಂಟನ್ನು ಕೂಡ ಆಡಿದ್ದೇನೆ. ಅಂದರೆ ನಾನೊಬ್ಬ ಕ್ರೀಡಾಪಟು ಕೂಡ, ಕ್ರೀಡಾ ಪ್ರೇಮಿಯೂ ಕೂಡ. ನಾನಿವತ್ತು ಶಾಸಕನಾಗಿದ್ದರೂ ಕೂಡ ಯಾವುದೇ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನಿಸಿದಾಗ ತಪ್ಪದೇ ಬಂದು ಭಾಗವಹಿಸಿರ್ತಕ್ಕಂಥದ್ದು ಅನೇಕ ಉದಾಹರಣೆಗಳಿವೆ. ಇವತ್ತು ನಮ್ಮ ಹೆಮ್ಮೆಯ ವಿಚಾರ ಏನು ಅಂದರೆ, ಹಿಂದೆ ಅವಿಭಾಜ್ಯ ಮೈಸೂರು ಜಿಲ್ಲೆ ಆಗಿದ್ದಂಥ ಈ ಒಂದು ಚಾಮರಾಜನಗರ ತಾಲೂಕು, ಆ ಸಂದರ್ಭದಲ್ಲಿ ಮಾನ್ಯ ಶ್ರೀನಿವಾಸ್ ಗೌಡರವರು ಪ್ರಸ್ತಾಪ ಮಾಡಿದ ಹಾಗೆ 3 ಜನ ಏಕಲವ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ನಮ್ಮ ತಾಲೂಕಂದು, ಅಲ್ವಾ ಸುದರ್ಶನ್ ಅವರೇ? ತಾಲೂಕಿದ್ದಾಗಲೇ ನೀವು ಆಗಿದ್ದು. ಸೊ ಹಾಗಾಗಿ ಮಾನ್ಯ ಸುದರ್ಶನ್ ರವರು ನಮ್ಮ ಜೊತೆ ವೇದಿಕೆಯ ಮೇಲೆ ಇದ್ದಾರೆ. ಹಾಗೆ ಅಂಚೋಡಿಯ ಶ್ರೀನಿವಾಸ್ ರಾಜ್ ಅರಸ್ರವರು, ಅವರು ಕೂಡ ಏಕಲವ್ಯ ಪ್ರಶಸ್ತಿಗೆ ಪುರಸ್ಕೃತ ಆಗಿರ್ತಕ್ಕಂಥವ್ರು. ಹಾಗೆ ಮತ್ತೊಬ್ಬರು ಏಕಲವ್ಯ ಪ್ರಶಸ್ತಿ ಪುರಸ್ಕೃತ ಧ್ರುವ ಅಂತ ಹೇಳಿ 3 ಜನ ಏಕಲವ್ಯ ಪ್ರಶಸ್ತಿ ನಮ್ಮ ಈ ಒಂದು.